ಹಲೋ ಫ್ರೆಂಡ್ಸ್, ನಮಸ್ಕಾರ. ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ. ವಿರಾಟ್ ಕೊಹ್ಲಿ ಅವರು ಯಾವುದಕ್ಕೆ ಅವರು ಬ್ರೇಕ್ ತಗೊಂಡಿದ್ದಾರೆ ಅಂತ ಒಂದು ತುಂಬ ರೂಮರ್ಸ್ಗಳು ಓಡಾಡ್ತಾ ಇದ್ವು. ಆದರೂ ಎರಡು ವೀಕಷ್ಟು ಅಥವಾ ಎರಡು ಟೆಸ್ಟ್ ಮ್ಯಾಚ್ ಅಷ್ಟು ಅವ್ರಿಗೆ ಲೀವ್ ಏನಕ್ಕೆ ಬೇಕಾಗಿತ್ತು ಅಂತ. ಸೊ ಈಗ ಎ ಬಿ ಡಿವಿಲಿಯರ್ಸ್ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಆ ಮ್ಯಾಟರ್ನ ಲೀಕ್ ಮಾಡಿದ್ದಾರೆ. ಅನುಷ್ಕಾ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಸೆಕೆಂಡ್ ಚೈಲ್ಡ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ಒಂದು ಕ್ವಾಲಿಟಿ ಟೈಮ್ನ ಅನುಷ್ಕಾ ಶರ್ಮಾ ಜೊತೆ, ಅಂದರೆ ವೈಫ್ ಜೊತೆ ಒಂದು ಸ್ಪೆಂಡ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅವರು ಬ್ರೇಕ್ ತಗೊಂಡಿದ್ದಾರೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ವಿರಾಟ್ ಕೊಹ್ಲಿ ಅವರಿಗೆ. ಎರಡನೇ ಚೈಲ್ಡ್ಗೆ ಅವ್ರಿಗೆ ಒಂದು ವಿಶ್ವದ ಗುಡ್ ಲಕ್ ಅಂತ ಹೇಳೋಣ, ಹಾಗೆ ಕಂಗ್ರ್ಯಾಚುಲೇಷನ್ಸ್ ಕೂಡ ಹೇಳೋಣ ನಮ್ಮ ಕಡೆಯಿಂದ. ಮುಂದಿನ ಅಪ್ಡೇಟ್ನಲ್ಲಿ kl rahul ಅವರು ಕೂಡ ಏನೋ ಒಂದು ಫೋಟೋ ಶೂಟ್ ಮಾಡಿಸಿದ್ದಾರೆ. ಸೂಟು ಬೂಟು ಹಾಕೊಂಡು ಒಳ್ಳೊಳ್ಳೆ ಫೋಟೋಸ್ ತೆಗ್ಸಿದ್ದಾರೆ. ಫೋಟೋಸ್ ನೋಡಿ ನೀವು. ಏನಕ್ಕೆ ಇದು ಫೋಟೋ ಶೂಟ್ ಮಾಡಿಸಿರೋದು ಅಂತ ನನಗೆ ಅಪ್ಡೇಟ್ ಸಿಕ್ಕಿಲ್ಲ. ಬಟ್ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬಟ್ ಈ ಫೋಟೋ ಶೂಟ್ನಲ್ಲಿ kl rahul ಒಬ್ಬ ಹೀರೋಗಿಂತ ಸೂಪರಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಮುಂದಿನ ಅಪ್ಡೇಟ್ನಲ್ಲಿ ಈಗ ಮುಖೇಶ್ ಕುಮಾರ್ ಆಗಲಿ, ರಜತ್ ಪಾಟಿದಾರ್ ಆಗಲಿ ಈಗ ಮೂವತ್ತು ವಯಸ್ಸು ದಾಟಿದ ಮೇಲೆ ಡಿಬೇಟ್ ಮಾಡಿದ್ದಾರೆ ಟೆಸ್ಟ್ ಕ್ರಿಕೆಟ್ಗೆ, ಓ ಡಿ ಕ್ರಿಕೆಟ್ಗೆ ಇಬ್ಬರೂ. ಜೊತೆಗೆ ಟಿ ಟ್ವೆಂಟಿ ಕ್ರಿಕೆಟ್ಗೂ ಕೂಡ ಸೂರ್ಯಕುಮಾರ್ ಯಾದವ್ ಕೂಡ ಒಂದು ಮೂವತ್ತು ವರ್ಷ ದಾಟಿದ ಮೇಲೆ ಅವರು ಕೂಡ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ದು. ಸೊ ಅವರು ಸೂಪರ್ ಪರ್ಫಾರ್ಮರ್ ಆಗಿದ್ದಾರೆ. ಟಿ ಟ್ವೆಂಟಿ ಫಾರ್ಮೆಟಲ್ಲಿ ನಂಬರ್ ಒನ್ ಬ್ಯಾಟ್ಸ್ಮನ್ ಆಗಿದ್ದಾರೆ. So age is just a number ಅಂತ ಹೇಳೋ ಮಾತು, ಗಾದೆ ಮಾತಿದೆ ಒಂದು. ಅದು ಬರೀ ನಂಬರ್ ಅಷ್ಟೇ, ಪರ್ಫಾರ್ಮೆನ್ಸೇ ಮುಖ್ಯ ಅನ್ನೋದು. ಸೊ ಇಲ್ಲೂ ಕೂಡ ಇವರು ಕೂಡ ಅದೇ ರೀತಿ ಈಗ ಏನಾಗಿದೆ ಅಂದರೆ ರಣಜಿ ಕ್ರಿಕೆಟ್ನಲ್ಲಿ ಎಷ್ಟು ಪ್ಲೇಯರ್ಸ್ಗಳಿದ್ದಾರೆ ಅಂತಂದರೆ ಅವ್ರನ್ನ ಪಿಕ್ ಮಾಡೋದೇ ಕಷ್ಟ ಟೀಮ್ ಇಂಡಿಯಾಗೆ. ಸೊ ಅದಕ್ಕೆ ಅಲ್ಲೇ ಅವ್ರಿಗೆ ಅರ್ಧಕ್ಕರ್ಧ ಏಜು ಮುಗ್ದೋಗ್ತಾ ಇರ್ತದೆ. ಈಗ ಸರ್ಫರಾಜ್ ಖಾನ್ ಸೆಲೆಕ್ಟ್ ಆಗ್ತಾ ಇದ್ದಾರೆ, ಅವ್ರಿಗೆ ಇಪ್ಪತ್ತಾರು ವರ್ಷ. ಬಟ್ ಅವ್ರು ಸೆಲೆಕ್ಟ್ ಆಗಬೇಕಾದ್ರೆ ಯಾವಾಗ ಒಂದು ಮೂರು ವರ್ಷದ ಬ್ಯಾಕೆ ಸೆಲೆಕ್ಟ್ ಆಗಬೇಕಾಗಿತ್ತು, ಯಾಕಂದರೆ ಅವಾಗಿಂದನೂ ಅವ್ರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಹತ್ತತ್ರ ಒಂದು ಇಪ್ಪತ್ತ್ಮೂರು ವರ್ಷಕ್ಕೆಲ್ಲ ಸೆಲೆಕ್ಟ್ ಆಗಬೇಕಾಗಿತ್ತು. ಸೊ ಅವ್ರಿಗೆ ಇಪ್ಪತ್ತಾರು ತನಕ ಎಳೆದಿದೆ, ಯಾಕಂದರೆ ಅದ್ಭುತ ಪರ್ಫಾರ್ಮರ್ಗೆ ಇಪ್ಪತ್ತಾರು ವರ್ಷ ಎಳೆದಿದೆ. ಸೊ ರಜತ್ ಪಾಟಿದಾರ್ ಅಂತವ್ರಿಗೂ ಕೂಡ ನೋಡಿ ಮೂವತ್ತು ವರ್ಷ ತನಕ ಎಳೆದಿದೆ. ಸೊ ಆಲ್ಮೋಸ್ಟು ಎಲ್ಲ ವಯಸ್ಸನ್ನ ಅಲ್ಲೇ ಕಂಪ್ಲೀಟ್ ಮಾಡಿಬಿಡ್ತಾರೆ ರಣಜಿ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ. ನಮ್ಮ ಬಿ ಸಿ ಸಿ ಐನವರು ಅಲ್ಲೇ ಕಂಪ್ಲೀಟ್ ಮಾಡಿಸ್ಬಿಡ್ತಾರೆ. ಟೀಮ್ ಇಂಡಿಯಾಗೆ ತರಕ್ಕೆ ತುಂಬ ಕಷ್ಟ. ಈ ಥರ ಕೆಲವರು ಯಶಸ್ವಿ ಜೈಸ್ವಾಲ್ ಇರ್ಬೋದು, ಶುಭ್ಮನ್ ಗಿಲ್ ಇರ್ಬೋದು, ಆ ಥರ ಕೆಲವು ಅಂಡರ್ ನೈನ್ಟೀನ್ ಸೂಪರ್ ಸ್ಟಾರ್ಗಳು ಅಥವಾ I P L super ಸ್ಟಾರ್ಗಳನ್ನ ಇವರು ಟೆಸ್ಟ್ ಕ್ರಿಕೆಟ್ಗೆ ತರೋದ್ರಿಂದನೇ ಅದು ಸಮಸ್ಯೆ ಆಗಿರೋದು. ಬಟ್ ಇದರಲ್ಲಿ ವರ್ಕ್ ಆಗಿದೆ ಆ್ಯಕ್ಚುಲಿ. ಯಶಸ್ವಿ ಜೈಸ್ವಾಲ್ದು ವರ್ಕ್ ಆಗಿದೆ, ಯಾಕಂದರೆ ಆಲ್ ತ್ರೀ ಫಾರ್ಮೆಟ್ ಪ್ಲೇಯರ್ ಆಗಿಬಿಟ್ಟಿದ್ದಾರೆ ಈಗ ಅವರು. ಎಲ್ಲ ಫಾರ್ಮೆಟಲ್ಲೂ ರನ್ ಹೊಡಿತಾ ಇದ್ದಾರೆ, ಎಲ್ಲ ಫಾರ್ಮೆಟಲ್ಲೂ ಅದಕ್ಕೆ ತಕ್ಕನಾದ ಇಂಟೆಂಟ್ ಇಟ್ಕೊಂಡು ರನ್ಸ್ ಗಳಿಸ್ತಾ ಇದ್ದಾರೆ. ಬಟ್ ಕೆಲವರು ಒಂದು ಫಾರ್ಮೆಟಲ್ಲಿ ಸಕ್ಸಸ್ ಆದರೆ ಒಂದು ಫಾರ್ಮೆಟಲ್ಲಿ ಸಕ್ಸಸ್ ಆಗಲ್ಲ. ಸೂರ್ಯಕುಮಾರ್ ಯಾದವ್ ಇರ್ಬೋದು, ಶುಭ್ಮನ್ ಗಿಲ್ ಇರ್ಬೋದು, ಈ ಥರ. ಮುಂದಿನ ಅಪ್ಡೇಟಲ್ಲಿ ಟೀಮ್ ಇಂಡಿಯಾದಲ್ಲಿ ಈಗ ಯಂಗ್ಸ್ಟರ್ಸ್ಗಳಿಗೆ ಅವಕಾಶ ಜಾಸ್ತಿ ಕೊಡ್ತಾ ಇದ್ದಾರೆ ಟೆಸ್ಟ್ ಕ್ರಿಕೆಟ್ನಲ್ಲಿ. ಅವರು ಕೂಡ ಪರ್ಫಾರ್ಮ್ ಮಾಡಲೇಬೇಕಾಗಿರೋ ಪ್ರೆಷರಲ್ಲಿ ಇದ್ದಾರೆ, ಪರ್ಫಾರ್ಮ್ ಮಾಡಲೇಬೇಕು. ಇಲ್ಲ ಅಂತಂದರೆ ಯಾರು ಅಜಿಂಕ್ಯ ರಹಾನೆ ಅಥವಾ ಪುಜಾರ ಅಂತವ್ರು ಕೂಡ ವೆಯ್ಟಿಂಗಲ್ಲಿ ಇರ್ತಾರೆ ಅಂತ ರವಿಶಾಸ್ತ್ರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಹೇಳೋಕ್ಕಾಗಲ್ಲ ಸ್ಕೀಮ್ ಆಫ್ ಥಿಂಗ್ಸ್ ಹೆಂಗಿರುತ್ತೆ ಬಿ ಸಿ ಸಿ ಐದು ಅಂತ. ಅವರು ಲಿಸ್ಟಲ್ಲಿ ಇಟ್ಕೊಂಡಿದ್ದಾರೆ, ಅವ್ರನ್ನ ಫುಲ್ ಹಂಡ್ರೆಡ್ ಪರ್ಸೆಂಟ್ ಬಿಟ್ಟಾಕ್ಬಿಟ್ಟಿದ್ದಾರೆ ಅನ್ನೋದು ಅವ್ರು ಎಲ್ಲೂ ಹೇಳಿಕೆ ಕೊಡೋದೇ ಇಲ್ಲ. ನೀನು ಯಾಕೆ ಸೆಲೆಕ್ಟ್ ಆದೆ ಅಂತಲೂ ಕೂಡ ಹೇಳಲ್ಲ, ನೀನು ಯಾಕೆ ಡ್ರಾಪ್ ಮಾಡಿದೀವಿ ಅಂತಲೂ ಕೂಡ ಹೇಳಲ್ಲ. ಸುಮ್ಮನೆ ಅವ್ರು ಪರ್ಫಾರ್ಮ್ ಮಾಡ್ತಾ ಇರಬೇಕು. ಅವ್ರಿಗೆ ಟೀಮ್ ಅನೌನ್ಸ್ ಆದಾಗ ಅವ್ರಿಗೆ ಶಾಕ್ ಆಗ್ತಾ ಇರ್ತದೆ, ಪ್ಲೇಯರ್ಸ್ಗಳಿಗೆ ಶಾಕ್ ಆಗ್ತಾನೆ ಇರ್ತದೆ, ಡಿಸಪಾಯಿಂಟ್ಮೆಂಟ್ ಆಗ್ತಾನೆ ಇರ್ತದೆ. ಟೀಮ್ ಸೆಲೆಕ್ಟ್ ಆದಾಗ ತುಂಬ ಪ್ಲೇಯರ್ಸ್ಗೆ ಆಗ್ತಾ ಇರ್ತದೆ, ಅದು ಒಬ್ಬರಿಗೆ ಇಬ್ಬರಿಗೆ ಅಂತಲ್ಲ. ಈ ರೀತಿ ಒಂದು clarity transparency B C C ಐನಲ್ಲಿ ಇಲ್ಲ. ಸೊ ಅದಕ್ಕೆ ಅವರು ಯಂಗ್ಸ್ಟರ್ಸ್ಗೆಲ್ಲ ಒಂದು ಮೆಸೇಜ್ ಕೊಟ್ಟಿದ್ದಾರೆ ರವಿಶಾಸ್ತ್ರಿ ಅವರು, ನೀವು ಪರ್ಫಾರ್ಮ್ ಮಾಡ್ತಾನೆ ಇರಬೇಕು, ನೀವು ಪರ್ಫಾರ್ಮ್ ಮಾಡೋದೇನಾರು ನಿಲ್ಲಿಸಿದ್ರೆ ಆಚೆ ಕೂಡ ಸೀನಿಯರ್ ಪ್ಲೇಯರ್ಸ್ ಅಂತಲೂ ಕೆಲವರು ವೆಯ್ಟಿಂಗಲ್ಲಿ ಇದ್ದೇ ಇರ್ತಾರೆ ಅಂತ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಮುಂದಿನ ಅಪ್ಡೇಟ್ನಲ್ಲಿ ಜೂನಲ್ಲಿ ಗೊತ್ತು ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಶುರುವಾಗ್ತಿದೆ. ಅಲ್ಲಿ ಅದು U S A actually U S A ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ನಡೀತಾ ಇದೆ. ಸೊ ಅಲ್ಲಿಗೂ ಇಂಡಿಯಾಗೂ ಡೆಡ್ ಆಪೋಸಿಟ್ ಇದೆ ಟೈಮಿಂಗ್ಸು. ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಅಂತ ಅಲ್ಲಿ ರಾತ್ರಿ ಒಂಬತ್ತು ಗಂಟೆ ಸೊ ಈ ಥರ ಇದೆ. ಸೊ ಆದ್ದರಿಂದ ನಮಗೆ ಯಾವ ಥರ ಮ್ಯಾಚ್ ಟೈಮಿಂಗ್ ಸಿಗುತ್ತೆ ಅಂತಂದರೆ ಇಂಡಿಯಾದವ್ರಿಗೆ ಏನಾದರೆ ರಾತ್ರಿ ಎಂಟು ಗಂಟೆಗೆ ಸಿಗ್ತದೆ ಅಂದರೆ ಅಲ್ಲಿ ಬೆಳಗ್ಗೆನೇ ಆಡಿಸ್ತಾರೆ ಇಂಡಿಯಾ ಮ್ಯಾಚಸ್ ಎಲ್ಲಾನು. ಎಲ್ಲ ಇಂಡಿಯಾ ಮ್ಯಾಚಸ್ಗಳು ಕೂಡ ಬೆಳಗ್ಗೆ ಅಲ್ಲಿ ಎಂಟು ಗಂಟೆ ಮೇಲೆ ಶುರುವಾಗುತ್ತೆ ಯು ಎಸ್ ಎ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ. ಸೊ ಅದು ನಮಗೆ ರಾತ್ರಿ ಇಲ್ಲಿ ಸಿಗೋ ಥರ ಮಾಡ್ತಾ ಇದ್ದಾರೆ. ರಾತ್ರಿ ಎಂಟು ಗಂಟೆಗೆ ಇಂಡಿಯಾ ಇಂಡಿಯನ್ ಸ್ಟ್ಯಾಂಡರ್ಡ್ ಏನಿದೆ I P L timings ಇರ್ಬೋದು ಅಥವಾ ಇಂಡಿಯಾದಲ್ಲಿ ಟಿ ಟ್ವೆಂಟಿ ಮ್ಯಾಚ್ಗಳು ನಡೆದ್ರೆ ಎಷ್ಟೊತ್ತು ಶುರುವಾಗುತ್ತೆ, ಆರೂವರೆ ಏಳು ಗಂಟೆ ಹಿಂಗೆ ಶುರುವಾಗುತ್ತೆ. ಅದನ್ನು ಸ್ವಲ್ಪ ಮುಂದೆ ಹಾಕಿ ಅಲ್ಲಿ ಸ್ವಲ್ಪ ಟೈಮ್ ಸೆಟ್ ಆಗೋ ಥರ ಮಾಡಿ ರಾತ್ರಿ ಎಂಟು ಗಂಟೆಗೆ ನಮಗೆ ಎಲ್ಲ ಟಿ ಟ್ವೆಂಟಿ ಮ್ಯಾಚ್ಗಳು ವರ್ಲ್ಡ್ ಕಪ್ಪಲ್ಲಿ ಸಿಗುತ್ತೆ. ಮುಂದಿನ ಅಪ್ಡೇಟ್ನಲ್ಲಿ ಈಗ ಟಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ನಡೀತಾ ಇದೆ. ನಮ್ಮ ಇಂಡಿಯಾ ಟೀಮ್ ಕೂಡ ಸೆಮಿಫೈನಲ್ ರೀಚ್ ಆಗಿದ್ದಾರೆ. ಅವ್ರ ಜೊತೆಗೆ ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ ಕೂಡ ರೀಚ್ ಆಗಿದ್ದಾರೆ. ಸೊ ಇನ್ನು ಫೋರ್ತ್ ಟೀಮು ಸೆಮಿಫೈನಲ್ ರೀಚ್ ಆಗ್ತಾ ಇರೋದು ಇವತ್ತು ಪಾಕಿಸ್ತಾನ ವರ್ಸಸ್ ಬಾಂಗ್ಲಾದೇಶ್ ಮ್ಯಾಚ್ ನಡೀತಿದೆ. ಅದರಲ್ಲಿ ಯಾರು ಗೆಲ್ತಾರೆ ಅವರು ಫೋರ್ತ್ ಟೀಮ್ ಬರ್ತಾರೆ. ಸೊ ಇಂಡಿಯಾಗೆ ಒಂದು ಒಳ್ಳೆ ಚಾನ್ಸ್ ಇದೆ. ಮತ್ತೆ ತುಂಬ ಸಲ ಗೆದ್ದಿದ್ದಾರೆ already under nineteen world cup ಈ ಸಲ ಕೂಡ. ಆಮೇಲೆ ಅನ್ಬೀಟನ್ ಇದ್ದಾರೆ, ಫೈವ್ ಮ್ಯಾಚಸ್ ಆಡಿದ್ದಾರೆ, ಫೈವ್ ಮ್ಯಾಚಸ್ ಕೂಡ ಎಲ್ಲ ಮ್ಯಾಚ್ ಕೂಡ ಗೆದ್ದಿದ್ದಾರೆ. ಸೊ ಇಲ್ಲಿ ಟಫ್ ಕಾಂಪಿಟೇಟರ್ಸೇ ಸೆಮಿಫೈನಲ್ಗೆ ಬಂದಿದ್ದಾರೆ. ಆಸ್ಟ್ರೇಲಿಯಾ ಸಖತ್ ಟಫ್ ಇದ್ದಾರೆ ಮತ್ತು ಸೌತ್ ಆಫ್ರಿಕಾ ಟಫ್ ಇದ್ದಾರೆ. ಅದರಲ್ಲೊಬ್ಬ ಯಾರು ಕ್ವೇನ್ ಮಾಪಕ ಅಂತ ಒಬ್ಬ ಮಪಾಕ ಅಂತ ಒಬ್ಬ ಬೌಲರ್ ಇದ್ದಾನೆ. ಅವನು ಅದೇ ಜಸ್ಪ್ರೀತ್ ಬುಮ್ರಾಗೆ I am better than you ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಆ ಹುಡುಗ ಆ ಹುಡುಗ ಕೂಡ ಎರಡೆರಡು ಫೈಫರ್ ತಗೊಂಡಿದ್ದಾನೆ ವರ್ಲ್ಡ್ ಕಪ್ನಲ್ಲಿ. ಸೊ ಒಂದು ಟಫ್ ಕಾಂಪಿಟೇಷನ್ ಇಂಡಿಯಾಗೆ ಈಗ ಸೆಮಿಫೈನಲಲ್ಲಿ ಶುರುವಾಗುತ್ತೆ ಅಂತ. ಸೆಮಿಫೈನಲ್ ಮತ್ತು ಫೈನಲ್ ಎರಡರಲ್ಲೂ ತುಂಬ ಟಫ್ ಇರುತ್ತೆ, ಯಾಕಂದರೆ ಆಸ್ಟ್ರೇಲಿಯಾ ಬೌಲರ್ ಕೂಡ ಚೆನ್ನಾಗಿದ್ದಾರೆ. ಸೊ ಇಂಡಿಯಾಗೆ ವಿಶ್ ಮಾಡೋಣ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಈ ಸಲ ಕೂಡ ಗೆಲ್ಲಿ ಅಂತ. ಮುಂದಿನ ಅಪ್ಡೇಟ್ನಲ್ಲಿ ಇಂಡಿಯಾದಲ್ಲಿ ಈಗ ನಡೀತಿರೋ ಟೆಸ್ಟ್ ಮ್ಯಾಚ್ಗಳ ರೀತಿಗಳು, ಅದರ ರಿಸಲ್ಟ್ಗಳೆಲ್ಲ ನೋಡಿ ಸೌರವ್ ಗಂಗೂಲಿ ಅವರು ಕೂಡ ಒಂದು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಮ್ಯಾಚಸ್ ಆಲ್ಮೋಸ್ಟ್ ಮೂರು ದಿನ ನಾಲ್ಕು ದಿನಕ್ಕೆ ಮುಗಿತಾರೆ, ನಾಲ್ಕು ದಿನಕ್ಕೆ ಮುಗಿತಾ ಇರಲಿಲ್ಲ ಎಲ್ಲ ಆಸ್ಟ್ರೇಲಿಯಾ ಸೀರೀಸ್ ಅಂತೆಲ್ಲ ಮೂರು ದಿನಕ್ಕೆ ಮುಗಿದೋಗಿದೆ. ಈ ಸಲನೇ ನಾಲ್ಕು ದಿನಕ್ಕೆ ಹೋಗಿರೋದು, ಯಾಕಂದ್ರೆ ಒಳ್ಳೆ ಫೈಟ್ ಇರೋದ್ರಿಂದ, ಇಂಗ್ಲೆಂಡ್ ಅವರು ಒಳ್ಳೆ ಫೈಟ್ ಮಾಡ್ತಾ ಇರೋದ್ರಿಂದ ಅದು ನಾಲ್ಕು ದಿನಕ್ಕೆ ಹೋಗಿದೆ. ಜೊತೆಗೆ ಇಂಡಿಯಾ ಈ ಏನು ಎರಡನೇ ಟೆಸ್ಟ್ಗೆ ಪಿಚ್ ಮಾಡಿದ್ದಾರೆ, ಈ ರೀತಿ ಪಿಚಸ್ ಮಾಡಬೇಕು ಅಂತ ಅವರು ಒಂದು ಸಜೆಷನ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಫಾಸ್ಟ್ ಬೌಲಿಂಗ್ ಪಿಚ್ ಇದ್ರೆ ನಮ್ಮ ಫಾಸ್ಟ್ ಬೌಲರ್ ಕೂಡ ಸ್ವಲ್ಪ ಚೆನ್ನಾಗಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ನಮ್ಮ ಟೀಮ್ ಬ್ಯಾಟಿಂಗು ತುಂಬ ಕೊಲ್ಯಾಪ್ಸ್ ಆಗಿಬಿಟ್ಟಿದೆ ಲಾಸ್ಟು ಆರು ಐದರಿಂದ ಆರು ವರ್ಷದಲ್ಲಿ. ನಮ್ಮ ಬ್ಯಾಟಿಂಗ್ ಫುಲ್ ಡ್ರಾಪ್ ಆಗಿದೆ. ಯಾಕಂತಂದರೆ ಫುಲ್ ಇವರೇ ಟರ್ನಿಂಗ್ ಟ್ರ್ಯಾಕು ರ್ಯಾಂಕ್ ಟರ್ನರು ಮಾಡೋದ್ರಿಂದ ನಮ್ಮವರೇ ಕೂಡ ಬ್ಯಾಟಿಂಗ್ ಚೆನ್ನಾಗಿ ಆಡೋಕ್ಕಾಗ್ತಾಯಿಲ್ಲ. ಇನ್ನೂರೈವತ್ತು ಮುನ್ನೂರು ಒಳಗಡೆ ಆಲ್ಔಟ್ ಆಗ್ತಾರೆ, ಅವರು ಆಲ್ಔಟ್ ಆಗ್ತಾರೆ. ಒಟ್ಟು ಟೂ ಆ್ಯಂಡ್ ಹಾಫ್ ಡೇಸಲ್ಲಿ ಮ್ಯಾಚ್ ಮುಗ್ದೋಗ್ತಾ ಇದೆ. ಇದು ಚೆನ್ನಾಗಿರಲ್ಲ. ಆಮೇಲೆ ಜೊತೆಗೆ ಫಾಸ್ಟ್ ಬೌಲಿಂಗ್ ಪಿಚ್ ಮಾಡಿದ್ರೆ ನಮ್ಮವರು ಕೂಡ ಇಪ್ಪತ್ತು ವಿಕೆಟ್ ತಗೋತಾರೆ. ನಮ್ಮ ಜಸ್ಪ್ರೀತ್ ಬುಮ್ರಾ ಇರ್ಬೋದು, ಮುಖೇಶ್ ಕುಮಾರ್ ಇರ್ಬೋದು, ಸಿರಾಜ್ ಇರ್ಬೋದು, ಎಲ್ಲ ಅವರು ಕೂಡ ಇಪ್ಪತ್ತು ವಿಕೆಟ್ಸ್ ತಗೊಳ್ಳೋಕೆ ಅವಕಾಶ ಇರುತ್ತೆ. ಸ್ಪಿನ್ನರ್ ಸ್ಪಿನ್ನರ್ಸ್ ಕೂಡ ವಿಕೆಟ್ಸ್ ಅದರಲ್ಲಿ ತೆಗೆದೇ ತೆಗಿತಾರೆ. ಬಟ್ ನೀವು ತುಂಬ ಸ್ಪಿನ್ ಫ್ರೆಂಡ್ಲಿ ಪಿಚಸ್ ಮಾಡೋದ್ರಿಂದ ಅದು ಒಂಥರ ಟೆಸ್ಟ್ ಕ್ರಿಕೆಟ್ಗೆ ಸರಿ ಹೋಗ್ತಾ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದಂತೂ ಪಕ್ಕ ಒಂದು ಸತ್ಯವಾದ ಮಾತು. ಈಗ ಸೆಕೆಂಡ್ ಟೆಸ್ಟೇ ಪ್ರೂವ್ ಮಾಡಿದೆ ಹೇಳ್ಬೇಕಂದ್ರೆ ಫಸ್ಟ್ ಟೆಸ್ಟಲ್ಲಿ ನೋಡಿ ನಮ್ಮ ಇಂಡಿಯಾದವರು ಬರೀ ಟೂ ತರ್ಟಿ ಚೇಸ್ ಮಾಡದೆ ಸೋತರು ಅಂದಾಗ ಅದು ಒಂದು ಅವಮಾನನೇ ಅಲ್ವಾ? ಅದು ಗೆಲ್ಲ ಮ್ಯಾಚ್ ತಾನೇ, ಅದು ಸೋಲ ಅವಶ್ಯಕತೆ ಇಲ್ಲ. ಸೋತಿರೋದೇ ಇಂಡಿಯಾ ಪಿಚ್ಚಿಂದ. ಮತ್ತು ವರ್ಲ್ಡ್ ಕಪ್ ಫೈನಲ್ ಇಂಡಿಯಾ ಸೋತಿರೋದ್ರಿಂದ ಸ್ಲೋ ಪಿಚ್ಚಿಂದ. ಸ್ಲೋ ಪಿಚಸ್ ಮಾಡೋದ್ರಿಂದ ಸ್ಪಿನ್ ಹೆಲ್ಪ್ ಆಗಲಿ, ಸ್ಲೋ ಪಿಚಸ್ ಮಾಡೋದ್ರಿಂದ ಇಂಡಿಯನ್ ಬ್ಯಾಟ್ಸ್ಮನ್ನೇ ಜಾಸ್ತಿ ತಿಣ್ಕಾಡ್ತಾರೆ. ವರ್ಲ್ಡ್ ಕಪ್ ಫೈನಲ್ ಸೋತಿದ್ದು ಅದಕ್ಕೆ, ಈಗ ಫಸ್ಟ್ ಟೆಸ್ಟ್ ಇಂಡಿಯಾ ಸೋತಿದ್ದು ಅದಕ್ಕೆ. ಅದಕ್ಕೆ ಆದಷ್ಟು ಒಳ್ಳೆ ಬ್ಯಾಟಿಂಗ್ ಪಿಚ್ಚು ಇರಬೇಕು, ಜೊತೆಗೆ ಫಾಸ್ಟ್ ಬೌಲಿಂಗಿಗೆ ಹೆಲ್ಪ್ ಆಗೋ ಥರನೂ ಮಾಡಬೇಕು. ಸ್ಪಿನ್ಗೆ ತುಂಬ ಬರೀ ಸ್ಪಿನ್ಗೆ ಮಾಡಬಾರ್ದು, ಎಲ್ಲ ಆಲ್ರೌಂಡ್ ಎಲ್ಲರಿಗೂ ಹೆಲ್ಪ್ ಆಗೋ ಥರ ಇರಬೇಕು ಪಿಚ್ಚು ಹೊರತು ಬರೀ ಯಾವುದೋ ಒಂದು ಕ್ಯಾಟಗರಿಗೆ ಹೆಲ್ಪ್ ಮಾಡೋಕೆ ಹೋದರೆ ಇಂಡಿಯಾ ಒಂದು ಟೆಸ್ಟ್ ಮ್ಯಾಚ್ ಮಜಾನ ಕಳ್ಕೊಳ್ಳುತ್ತೆ ಅಂತ ಅನ್ಸುತ್ತೆ.
ಮುಂದಿನ ಅಪ್ಡೇಟ್ನಲ್ಲಿ ಕೆವಿನ್ ಪೀಟರ್ಸನ್ ಅವರು ಶುಭ್ಮನ್ ಗಿಲ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಂದು ಕಡೆ. ಯಾಕೆಂದರೆ ಮೊದಲು ಮೊದಲು ಜಾಕ್ ಕಲಿಸ್ ಗೊತ್ತು ನಿಮಗೆ, ಸೌತ್ ಆಫ್ರಿಕಾದ ಗ್ರೇಟೆಸ್ಟ್ ಪ್ಲೇಯರ್ ಆಲ್ರೌಂಡರ್. ಸೊ ಅವ್ರಿಗೂ ಕೂಡ ಫಸ್ಟ್ ಟೆನ್ ಮ್ಯಾಚಸಲ್ಲಿ ಬರೀ ಟ್ವೆಂಟಿ ಟೂ ಇತ್ತು ಆವರೇಜು, ಆಮೇಲೆ ದೊಡ್ಡ ಗ್ರೇಟ್ ಪ್ಲೇಯರ್ ಆಗ್ಬಿಟ್ರು ಅವರು. ಸೊ ಅಶ್ವಿನ್ ಕೂಡ ಯಾರು ಶುಭ್ಮನ್ ಗಿಲ್ ಕೂಡ ಒಂದು ಸೀರಿಯಸ್ ಪ್ಲೇಯರು, ಅವ್ರಿಗೂ ಕೂಡ ನೀವು ಅವಕಾಶ ಕೊಡಿ, ಅವರು ಕೂಡ ಗ್ರೇಟ್ ಪ್ಲೇಯರ್ ಆಗ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಬಟ್ ಇವರು ಹೆಂಗೆ ಕೊಡ್ತಾ ಇದ್ದಾರೆ ಅಂತಂದರೆ ಇಂಡಿಯಾ ಮ್ಯಾಚ್ ಸೀರಿಯಸ್ ಸೋಲ್ಬೇಕು ಆ ಥರ ಮಾಡ್ತಾ ಇದ್ದಾರೆ. ಯಾಕಂದರೆ ರನ್ಸೇ ಹೊಡಿತಾ ಇಲ್ಲ ಶುಭ್ಮನ್ ಗಿಲ್. ನಾವು ಅವ್ರಿಗೆ ಅವ್ರನ್ನ ಬೆಳೆಸ್ಬೇಕಾ, ಇಂಡಿಯನ್ ಟೀಮ್ ಬೆಳೆಸ್ಬೇಕಾ? ಇಂಡಿಯನ್ ಟೀಮ್ ಗೆಲ್ಲೋದು ಮುಖ್ಯನಾ, ಒಬ್ಬ ಪ್ಲೇಯರ್ದು ಕೆರಿಯರ್ ಮುಖ್ಯನಾ? ಆಗಲ್ಲ ಮುಖ್ಯ. ಯಾರು ಫಾರ್ಮಲ್ಲಿ ಇರ್ತಾರೆ ಅವ್ರಿಗೆ ಅವಕಾಶ ಕೊಡಬೇಕು. ಇಂಡಿಯನ್ ಟೀಮ್ ಗೆಲ್ಲಬೇಕು ಹೊರತು ಇಂಡಿಯನ್ ಟೀಮ್ ಪರ್ಫಾರ್ಮೆನ್ಸ್ ಮುಖ್ಯ ಹೊರತು ಯಾವುದೇ ಪ್ಲೇಯರ್ನ ಜೀವನ ಉದ್ಧಾರ ಮಾಡೋದಲ್ಲ ಇದು ಇಂಡಿಯನ್ ಕ್ರಿಕೆಟ್ ಅಂತಂದರೆ. ಅದು ಅವ್ರವ್ರ ಎಫರ್ಟ್ ಹಾಕಬೇಕು ಹೊರತು ಯಾರೋ ಇನ್ನೊಬ್ರು ಅವ್ರನ್ನ ಗ್ರೂಮ್ ಮಾಡೋಕ್ಕಾಗಲ್ಲ. ಗ್ರೂಮ್ ಮಾಡೋಷ್ಟು ಅವಕಾಶ ಕೊಟ್ಟಾಗಿದೆ. ಅವಕಾಶ ಕೊಟ್ಟಿಲ್ಲ ಅಂದರೆ ಅದೊಂಥರ, ಆದರೆ ಅವಕಾಶ ತುಂಬ ಕೊಟ್ಟಿದ್ದಾರೆ. ಈಗ ಅವರು ಒಂದು ಏನು ಕೆವಿನ್ ಪೀಟರ್ಸನ್ ಐಡಿಯಾ ಅಂತಂದರೆ ಇವು ಶ್ರೇಯಸ್ ಅಯ್ಯರ್ ಶುಭ್ಮನ್ ಗಿಲ್ನ ಆಡಿಸ್ತಾ ಹೋಗಿ ನಾವು ಹೊಗೆ ಹಾಕ್ತೀವಿ, ಸೀರೀಸ್ ನಾವು ಗೆಲ್ಕೊಂಡು ಹೋಗ್ತೀವಿ ಅನ್ನೋ ಥರ ಇದೆ. ನಂತರ ಶುಭ್ಮನ್ ಗಿಲ್ ಕೂಡ ಏನು ಇವತ್ತು ಡೇ ಎಂಡಲ್ಲಿ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಬ್ಯಾಟಿಂಗ್ ಕೂಡ. ನಾಳೆ ಮೋಸ್ಟ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಬೇಕು ಅನ್ನೋ ಐಡಿಯಾ ಅವ್ರಿಗಿದೆ. ನೋಡ್ಬೇಕು ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಅವ್ರದ್ದು ಆ ಥರ ಪ್ರಾಕ್ಟೀಸ್ ಮಾಡ್ತಿರೋ ವೀಡಿಯೋಗಳು ತೋರಿಸಿದ್ರು ಇವತ್ತು. ಸೊ ಮುಂದಿನ ಅಪ್ಡೇಟ್ನಲ್ಲಿ ಸ್ಟೀವನ್ ಫಿನ್ ಅಂತ ಅವರು ಬುಮ್ರಾ ಇವತ್ತು ಸಿಕ್ಸ್ ವಿಕೆಟ್ ತಗೊಂಡ್ಮೇಲೆ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಬುಮ್ರಾ ಎಂಥ ಬೌಲರ್ ಅಂತಂದರೆ ಅವರು ಯಾವ ಕಡೆಗೆ ಬೇಕಾದ್ರೂ ಬಾಲ್ನ ತಿರುಗಿಸ್ತಾರೆ, ಅದು ಬಾಲ್ ಯಾವ ಕಡೆಗೆ ಸ್ವಿಂಗ್ ಆಗುತ್ತೆ, ಯಾವ ಕಡೆಗೆ ಹೋಗುತ್ತೆ ಅಂತ ಯಾವ ಬ್ಯಾಟ್ಸ್ಮನ್ ಕೂಡ ಅವ್ರಿಗೆ ಪ್ರಿಪೇರ್ ಆಗೋಕ್ಕಾಗಲ್ಲ. ತುಂಬ ಕಷ್ಟ ಇದೆ ಅವ್ರಿಗೆ ಪ್ರಿಪೇರ್. ಆ ಬ್ಯಾಟ್ಸ್ಮನ್ಗೆ ಪ್ರಿಪೇರ್ ಆಗಿ ಬಂದು ಆ ಬೌಲರ್ಗೆ ಪ್ರಿಪೇರ್ ಆಗಿ ಬಂದರೂ ಕೂಡ ಆ ಬಾಲ್ ಹಿಂಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇವತ್ತು ಓಲಿ ಪೋಪ್ ಯಾರ್ಕರ್ ಇರ್ಬೋದು ಅಥವಾ ಬೆನ್ ಸ್ಟೋಕಿಗೆ ಬಂದಿರೋ ಇನ್ಸ್ವಿಂಗರ್ ಇರ್ಬೋದು, ಈ ಥರ ಬೌಲ್ ಮಾಡೋರನ್ನ ಅಷ್ಟು ಈಸಿಯಾಗಿ ಜಡ್ಜ್ ಮಾಡೋಕ್ಕಾಗಲ್ಲ, ಯಾರೂ ಪ್ರಿಪೇರ್ ಆಗೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದೊಂದು ಬುಮ್ರಾಗೆ ಒಂದು ದೊಡ್ಡ ಹೊಗಳಿಕೆ ಮಾತು. ಯಾಕಂದರೆ ಬುಮ್ರಾ ಅಂತ X factor bowler for India ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್. ಇದರಲ್ಲಿ ಯಾವ ಅಪ್ಡೇಟ್ ನಿಮ್ಗೆ ಇಷ್ಟ ಆಯಿತು, ಜೊತೆಗೆ ಅಪ್ಡೇಟ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.